ನನ್ನ ಅನುಮಾನ ಏನು ಅಂದರೆ, ಕೇವಲ ಒಂದು ಗಂಟೆಯಲ್ಲಿ ಕೇವಲ ಒಂದು ಗಂಟೆಯಲ್ಲಿ ಆ ಸ್ಥಳಕ್ಕೆ ಬರ್ಬೋದಾದಂಥ ದೂರದಲ್ಲಿ ಸುಮಾರು ಹತ್ತು ಸಾವಿರ ಪೊಲೀಸ್ ಫೋರ್ಸ್ ಬೆಂಗಳೂರು ಒಳಗಿದೆ. ನೀವು ಅದರಲ್ಲಿ ಎಷ್ಟು ಡ್ರಾ ಮಾಡಿದ್ರಿ? ನಾಲ್ಕು ಲಕ್ಷ ಜನ ಸೇರ್ತಾರೆ, ಐದು ಲಕ್ಷ ಜನ ಸೇರ್ತಾರೆ. ಮೊದಲಿನ ರಾತ್ರಿನೇ ಎಲ್ಲರೂ ಕೂಡ ಗೊತ್ತಿತ್ತು. ನೀವೀಗ ಹೇಳ್ತೀರಿ ಐದು ಹೆಣ ಬಿದ್ದರ ಮೇಲೂ ಒಂದು ಗಂಟೆ ನಂತರ ನಿಮ್ಗೆ ಗೊತ್ತಾಗ್ತದೆ ಒಬ್ಬ ಮುಖ್ಯಮಂತ್ರಿಗೆ. ಅಂದರೆ ನಿಮ್ಮ ನಿಮ್ಮ ಮತ್ತು ಪೊಲೀಸರ ಬಾಂಧವ್ಯ ಏನಿದೆ? ನಿಮ್ಮ ನಿಮ್ಮ ರಾಜ್ಯದಲ್ಲಿ ಈ ರೀತಿ ಲಾ ಅಂಡ್ ಆರ್ಡರ್ ಸಿಚುಯೇಷನ್ ಏನಾಗ್ತದೆ? ಇದೆ ಸರ್. ಪುನೀತ್ ರಾಜ್ಕುಮಾರ್ ತೀರ್ಕೊಂಡ್ರು ಒಂದು ಗಂಟೆನಲ್ಲಿ. ಕೇಳಿ ಸರ್, ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ಒಂದು ಗಂಟೆನಲ್ಲಿ ಇಷ್ಟು ಪೊಲೀಸ್ ಫೋರ್ಸನ್ನು ನಾವು ಡ್ರಾ ಮಾಡಿ ಇಪ್ಪತ್ತೈದು ಲಕ್ಷ ಜನ ಅವತ್ತು ನೋಡ್ಲಿಕ್ಕೆ ಬಂದಿದ್ದೆ ಎರಡು ದಿವಸದಲ್ಲಿ.
ಈಗ
ತಾವೇ ಬಂದು ಹೇಳಿ ಒಂದು ನಿಮಿಷ ಸರ್, ನಾನು ನಾನು ಮಾತಾಡಲಿಲ್ಲ, ನಾನು ಸೆಕ್ರೆಟ್ರಿ, ನಾನು ಹೇಳೋದು
ಅಲ್ಲ ಆಗಿಲ್ಲ, ಮೊನ್ನೆದೆಲ್ಲ ಚರ್ಚೆ ಆಗಿದೆ, ಆದ್ರೆ ಚರ್ಚೆ ಆದ ಉತ್ತರ ಅಲ್ಲ, ಕ್ಲಾರಿಫಿಕೇಶನ್. ಹೌದು, ಆಸ್ಟ್ರೇಲಿಯಲ್ಲಿ ಆಗ್ತದ.
ಸರ್ ಸರ್ ಒಂದು ನಿಮಿಷ ಹೇಳಿ ಅಮೇರಿಕದ ಹೇಳಿದ್ದಾರೆ ಅವರು.
ಏನು ಹೇಳಿದ್ದೆ ಹೇಳುದು ಕೊಂಡಪ್ಪ ಮಾರಾಯ.
ಸರ್ ಸರ್ ನನ್ನ ವಿನಂತಿ ಇಷ್ಟೇನೆ, ನೀವು ಬೇರೆ ಬೇರೆ ಉದಾಹರಣೆ ಕೊಟ್ಟು ನೀವು ಸಮರ್ಥನೆ ಮಾಡ್ಕೊಂಡ್ರಿ.
ಬಿಜೆಪಿ ಅವ್ರು ಕೇಳಿ ಕೇಳಿ ಸಾಕಾತ್ ಗೊಂಡಲ್ ಎಲ್ಲ.
ನಿಮ್ಮ ಫೇಲ್ಯೂರ್ ಇದರಲ್ಲಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಕರೆದು ಮಾ ಮುಂಚಿನ ದಿವಸ
ಡಾಕ್ಟರ್ ರಾಜ್ಕುಮಾರ್ ಸತ್ತಾಗ
ಯಾರು ಕೂತ್ಕೊಂಡು ಮಾತಾಡಬೇಡಿ.
ರಾತ್ರಿ ಮಾತಾಡಿದ್ರೆ, ಇಷ್ಟು ಫೋರ್ಸನ್ನ ಡ್ರಾ ಮಾಡಿದ್ರೆ ಅವರು, ನೀವು ಆಸಕ್ತಿಯನ್ನ ಆ ಮೆರವಣಿಗೆಗೆ ಕೊಟ್ಟಷ್ಟ ಆಸಕ್ತಿಯನ್ನ ಪೊಲೀಸ್ ಫೋರ್ಸಿಗೆ ಕೊಡ್ಲಿಲ್ಲ, ಶಾಂತಿ ಕಾಪಾಡ್ಲಿಕ್ಕೆ ಕೊಡ್ಲಿಲ್ಲ. ಇದೊಂದು ದುರಂತ, ಹನ್ನೊಂದು ಜನರ ಸಾವು, ಅದ್ರ ಹೊಣೆನ ನೀವು ಹೊತ್ಕೊಂಡ್ಬೇಕು. ಯಾಕಂದ್ರೆ ಇದಕ್ಕೆ ಪೊಲೀಸ್ ಫೋರ್ಸ್ ಇದ್ದೂ ಕೂಡ ನೀವು ಡ್ರಾ ಮಾಡ್ದೇನೆ.
ಅದೆಲ್ಲ ಮತ್ತೆ ಚರ್ಚೆ ಆಯ್ತಲ್ಲ. ಸರ್, ಮೆರವಣಿಗೆನೆ ಮಾಡಿಲ್ಲ ಸರ್.
ಕುನ್ನಾರವರ ಇದರಲ್ಲಿ ಹೇಳಿದ್ದಾರೆ ನೂರ ನೂರೈವತ್ತು ಪೊಲೀಸು ಅಲ್ಲಿ ಇದ್ರು
ಆ ಪ್ರತಿಪಕ್ಷ ಆಯ್ತು, ನಮ್ಮ ಮಾತಾಡ
ಇಲ್ಲ ಇಲ್ಲ ಒಂದೇ
ಅಂತ ಹೇಳಿ.
ಆಯ್ತಲ್ಲ ಜಾನಂದೇವ್ರೆ,
ಹಾಗಾದ್ರೆ ಏನು ಸರ್ಕಾರದ ಹಣೆ ಬರ ಏನು? ಯಾಕೆ ಡ್ರಾ ಮಾಡಲಿಲ್ಲ?
ಆಯ್ತು. ಅರಗ ಜಾನಂದೇವ್ರೆ,
ಬರೀ ಪ್ರಚಾರ ಈಗ ಏನು ಅಡ್ಡಾಡಕತ್ತೀರಲ್ಲ
ಈ ಹನ್ನೊಂದು ಜನರ ಸಾವಿಗೆ ಇವತ್ತು ಎಲ್ಲರೂ
ಕೋನರೆಡ್ಡಿ ಅವ್ರೆ,
ಧರ್ಮಸ್ಥಳ ಬಗ್ಗೆ ಮತ್ತೆ ಸ್ಟ್ರೈಕ್.
ಹೇಳ್ತಾರೆ ನೀವೇ ಕಾರಣ ಅಂತೇಳಿ, ನೀವು ಅದ್ರ ಹೊಣೆ ಹೊತ್ಕೋಬೇಕಾಗತ್ತೆ.
ಆಯ್ತು.
ಡಾಕ್ಟರ್ ರಾಜ್ಕುಮಾರ್ ಮೆರವಣಿಗೆ.
ಈಗ ಸನ್ಮಾನ್ಯ ಅಧ್ಯಕ್ಷರೇ,
ಕೋನರೆಡ್ಡಿ ಅವರೇ, ರವಿ
ಜ್ಞಾನೇಂದ್ರ ಅವರು
ಆಯ್ತು.
ಜ್ಞಾ ಜ್ಞಾನೇಂದ್ರ ಅವರು ಹೇಳಿದ್ದು ಸುಮಾರು ಹದಿನೈದು ಹದಿನಾರು ಸಾವಿರ ಪೊಲೀಸರು ಬೆಂಗಳೂರಲ್ಲಿದ್ದಾರೆ ಅಂತ. ಇಲ್ಲಿ ಕುನ್ಹಾ ಆಯೋಗದಲ್ಲಿ ಕೊಟ್ಟಿದ್ದಾರೆ. ಕೊನೆಯಲ್ಲಿದ್ದಿದ್ದು ನೂರ ಎಪ್ಪತ್ತೈದು ಜನ, ನೂರ ತೊಂಬತ್ನಾಲ್ಕು ಜನ, ಇಲ್ಲಿ ನೂರ ತೊಂಬತ್ನಾಲ್ಕು ಜನ ಅಷ್ಟೇ ಇದ್ದಿದ್ದು. ಆ ಸಿ ಸಿ ಕ್ಯಾಮ್ರಾದಲ್ಲಿ
ಐ ಐನೂರ ಹದಿನೈದು ಜನ ಇದ್ರು, ಸೈನ್ ಮಾಡಿರೋರು ಇದರಲ್ಲಿ ಮಾತ್ರ ಐದ್ ನೂರ ತೊಂಬತ್ನಾಲ್ಕು ಜನ.
ಅದೆಲ್ಲ ಹೇಳಿದ್ದೀನಿ ಸರ್. ನಾನು ಮಾತಾಡುವಾಗ ಅದೆಲ್ಲ ಹೇಳ್ಬಿಟ್ಟಿದ್ದೀನಿ, ಬಿಡಿ ಬಿಡಿಸಿ ಬಿಡಿಸಿ ಹೇಳಿದ್ದೀನಿ. ಎಷ್ಟು ಜನ ಇದ್ರು, ಆ ಲಾ ಬುಕ್ಕಲ್ಲಿ ಎಷ್ಟು ಜನ ಸೈನ್ ಹಾಕಿದ್ದಾರೆ, ಕೊನೆಗೆ ಅಲ್ಲಿ ಕ್ಯಾಮ್ರಾದಲ್ಲಿ ಕಾಣಿಸಿದ್ದೆಷ್ಟು, ಇಷ್ಟು ಡೀಟೇಲ್ ಹೇಳಿದ್ದೀನಿ.
ನೂರ ತೊಂಬತ್ತು.
ಹಾಂ, ಅದು ನೂರು ಅದನ್ನು ಹೇಳಿದ್ದೀನಿ ನನ್ನ ರೆಕಾರ್ಡಲ್ಲಿ, ಅದನ್ನು ಕೂಡ ನಾನು ಮೊನ್ನೆ ಹೇಳಿದ್ದೀನಿ ನಾನು. ನಾ ಇಲ್ಲಿ ಪ್ರಶ್ನೆ ಬಂದಿರೋದು, ಪದೇ ಪದೇ ಸಿ ಎಂ ಅವರು ನನ್ಗೆ ಗೊತ್ತೇ ಇಲ್ಲ ಸ್ಟೇಡಿಯಂನಲ್ಲಿ ಆಗಿರೋ ಕಾರ್ಯಕ್ರಮ ಅಂತಾರೆ. ಈಗ ಡಿ ಪಿ ಆರ್ ಯಾರ ಅಡಿಯಲ್ಲಿ ಬರ್ತತೆ? ಮುಖ್ಯಮಂತ್ರಿ ಅಡಿಯಲ್ಲಿ ಬರ್ತತೆ.
ಡಿ ಪಿ ಆರ್ ಸೆಕ್ರೆಟರಿ ಅವರು ವಿಧಾನಸೌಧದ ಮುಂದ್ಗಡೆ ಪ್ರೆಸ್ ಬ್ರೀಫಿಂಗ್ ಮಾಡ್ತಾರೆ. ಅದರಲ್ಲಿ ಅವ್ರು ಕ್ಲಿಯರಾಗಿ ಹೇಳ್ತಾರೆ, ವಿಧಾನಸೌಧದ ಮುಂದೆ ಯಾರು ಬರಬೇಡಿ, ಇಲ್ಲಿ ಸಾಂಕೇತಿಕ ಅಷ್ಟೇ, ಎಲ್ಲರೂ ಕೂಡ ಸ್ಟೇಡಿಯಂಗೆ ಹೋಗಿ ಅಂತೇಳಿ ಎರಡು ಬಾರಿ ಪ್ರೆಸ್ ಮೀಟ್ ಮಾಡಿದ್ದಾರೆ. ಅದರದ್ದು ನಿಮಗೆ ಪೆನ್ ಡ್ರೈವನ್ನು ನಾನು ಕೊಟ್ಟಿದ್ದೀನಿ ಅವತ್ತು, ಇವರಿಗೆ ಪೆನ್ ಡ್ರೈವ್ನು ಕೊಟ್ಟಿದ್ದೀನಿ, ಅವ್ರು ಹೇಳಿರೋದು ದಾಖಲೆಗಳು ಕೊಟ್ಟಿದ್ದೀನಿ ನಾನು. ಅದಕ್ಕಿಂತ ಹೆಚ್ಚಾಗಿ ಮುಖ್ಯಮಂತ್ರಿಗಳೇ, ಇಲ್ಲಿ ನಿಮ್ಮ ಪರ್ಮಿಷನ್ ನೀವೇ ನೆನ್ನೆ ಬಿಲ್ ತಂದ್ರಿ, ಯಾವುದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್, ಹಾಂ ಕ್ರೌಡ್ ಮ್ಯಾನ್ ಬಿಲ್ ತಂದ್ರಿ. ಅದಕ್ಕೆ ಮುಂಚೆನೇ ಎರಡು ಸಾವಿರದ ಒಂಬತ್ತರಲ್ಲೇ ಆದೇಶ ಬಂದಿದೆ, ಕಾಪಿ ಕೊಡ್ತೀನಿ ನಾನು ನಿಮ್ಮ ಹತ್ರ. ಎರಡು ಸಾವಿರದ ಒಂಬತ್ತರಲ್ಲೇ ಒಂದು ಸರ್ಕಾರ ಆದೇಶ ಬಂದಿದೆ, ಯಾವ ರೀತಿ ನಾವು ಸಭೆ ಸಮಾರಂಭಗಳಿಗೆ ಅನುಮತಿ ಕೊಡ್ಬೋದು ಅಂತ ಸರ್ಕಾರದ ಆದೇಶ ಹಾಂ ಎಸ್ ಒ ಪಿ ಬಂದಿದೆ. ನಾನು ಕೊಡ್ತೀನಿ, ನೀವು ಅವಾಗ ಕೋರ್ಟ್ ಕೊಡೋಕ್ಕಾಗಿಲ್ಲ, ಕೇಳಿದ್ರು ಕೋರ್ಟು, ನೀವು ಹುಡ್ಕಾಡಿ ಬಿಲ್ ತಂದುಬಿಟ್ರಿ. ಎರಡು ಸಾವಿರದ ಒಂಬತ್ತರಲ್ಲೇ ಆದೇಶ ಮಾಡಿದ್ದೀರಾ. ಎರಡು ಸಾವಿರದ ಒಂಬತ್ತರ ಆದೇಶದ ಪ್ರಕಾರ ಸೆವೆನ್ ಡೇಸ್ ಪರ್ಮಿಷನ್ ತೊಗೊಬೇಕು, ಫೈರ್ ಏನು ಮಾಡಿದ್ದೀರಾ, ಬ್ಯಾರಿಕೇಡ್ ಏನು ಮಾಡಿದ್ದೀರಾ, ಆಂಬುಲೆನ್ಸ್ ಏನು ಮಾಡಿದ್ದೀರಾ, ಇವೆಲ್ಲ ಕೊಡಬೇಕು ಅಂತ ಎರಡು ಸಾವಿರದ ಒಂಬತ್ತರ ಆದೇಶ ಇದೆ. ಈಗ ನೀವು ಬಿಲ್ ತಂದಿದ್ದೀರಾ, ಓಕೆ, ಅದ್ರದ್ದೇನು ಪರವಾಗಿಲ್ಲ. ನಾನು ಹೇಳೋದು, ಒಬ್ಬ I P S officer, ವಿಧಾನಸೌಧದ I P S officer Karigowda ಅನ್ನೋರು ನಿಮಗೆ ಕೊಡ್ತಾರೆ, ನಮ್ಮ ಕೈಲಿ ಆಗಲ್ಲ ಅಂತ ಹೇಳ್ತಾರೆ ಅವರು. ವಿಧಾನಸೌಧದ ಭದ್ರತೆ ವಿಭಾಗದ ಅಧಿಕಾರಿಗಳ ಕೊರತೆ ಇರುವುದರಿಂದ ಬಂದೋಬಸ್ತ್ ಕರ್ತವ್ಯ ತೊಂದರೆಯ ಸಾಧ್ಯತೆ ಅಂತ ಹೇಳಿದ್ದಾರೆ. ಮತ್ತೆ ಅವರು ಇನ್ನೂ ನಾನು ಒಂದೇ ಒಂದು ಓದಿನಿ, ಹತ್ತು ಕಂಡೀಷನ್ ಹಾಕಿದ್ದಾರೆ, ಇದರಿಂದ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ. ಇಷ್ಟಾದ್ಮೇಲೂ ನಾವು ಏನೇ ಪರ್ಮಿಷನ್ ಬರಬೇಕಾದ್ರೂ, ನೀವು ಬಿ ಡಿ ಎನಲ್ಲಿದ್ದೀರಾ, ಶಿವಕುಮಾರ್ ಅವರು ಏನಾನ ಬರಬೇಕಾದ್ರೆ ಫೈಲ್ ಬರಬೇಕು, ಕ್ಲರ್ಕಿಂದ ಡಿ ಸಿಯಿಂದ ಸರ್ಕಾರಕ್ಕೆಲ್ಲ ಬರಬೇಕು. ಇಲ್ಲಿ ಬ ಅವ್ನು ಕಳಿಸಿದ್ದಾನೆ, ಇಲ್ಲ ಆಗಲ್ಲ, ಸಾಧ್ಯತೆ ಇಲ್ಲ ಅಂತ. ಹೆಂಗ್ ನಡೆಸ್ತೀರಿ ಕಾರ್ಯಕ್ರಮ ನೀವೇ? ಸರ್ಕಾರನೇ ವೈಲೇಷನ್, ಸರ್ಕಾರ ಸರ್ಕಾರದ ಕಾನೂನುಗಳನ್ನ ಸರ್ಕಾರನೇ ವೈಲೇಷನ್ ಮಾಡಿರೋದ್ರ ಬಗ್ಗೆ ನಾನು ಹೇಳಿರೋದು ಇಲ್ಲಿ.
ಓಕೆ.
ಇಲ್ಲಿ ಫೇಲೂರು ಮಾಡಿರೋದು, ಅಪಚಾರ ಆಗಿರೋದು ಸರ್ಕಾರದಿಂದ ಅನ್ನೋದ ನಾನು ಬಿಡಿಸಿ ಹೇಳ್ತಾ ಇರೋದಷ್ಟೇ. ಇದರಿಂದ D P R secretary, police ಇಲಾಖೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಇಲ್ಲಿ ಹೇಳಿದ್ದಾರೆ, ಸ್ಟೇಡಿಯಂ ಕಾರ್ಯಕ್ರಮದ ಬಗ್ಗೆ ಮಾತಾಡಿದ್ದಾರೆ. ಇದ್ರ ಬಗ್ಗೆ ನಾನು ಹೇಳಿರೋದು. ಈಗ ಅವರು ಕೆ ಎಸ್ ಎನವರು ಇನ್ನೂ ಕ್ಲಿಯರ್ ಆಗಿ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವ್ರೇನು ಮಾಡಿದ್ದಾರೆ ಆಕ್ಷನ್ ಗೊತ್ತಿಲ್ಲ. F I R against us to avoid public anger against the government. ಹಾಂ, ಅಫಿಡವಿಟ್ ಹಾಕಿದ್ದಾರೆ ಅವರು. It's not ಯಾವುದು ಜಡ್ಜ್ಮೆಂಟ್ ಅಲ್ಲ ಸರ್, ನೀವು ಹೇಳೋದು ಜಡ್ಜ್ಮೆಂಟ್ ಅಲ್ಲ, ನಾನು ಹೇಳೋದು ಜಡ್ಜ್ಮೆಂಟ್ ಅಲ್ಲ, ಯಾರ್ದು ಜಡ್ಜ್ಮೆಂಟ್ ಅಲ್ಲ. Is it's A argument. ಇದಕ್ಕೆ ಕೌಂಟರ್ ಆರ್ಗ್ಯುಮೆಂಟ್ ಅಲ್ಲಿ ಇವ್ರು ಮಾಡಬೇಕು, ಸರ್ಕಾರ ಮಾಡಬೇಕು. ಅಲ್ಟಿಮೇಟ್ ಆಗಿ ಜಡ್ಜು ಅದಕ್ಕೆ ಕೊಡ್ತಾರೆ, ಅದು that is the judgment. ಅವರು ಹೇಳಿದ್ದಾರೆ ಅಂತ ನಾನು ಹೇಳೋದು. ಆ್ಯಂಗರ್ನ ನೀವು ನಮ್ಮ ಮೇಲೆ ತಿರುಗಿಸ್ತಾ ಇದ್ದೀರಾ ಅಂತ ಹೇಳಿದ್ದಾರೆ. ಇಲ್ಲಿ ನನಗನ್ಸೋ ಅಂಥದ್ದು ಮುಖ್ಯಮಂತ್ರಿಗಳದು ಇಲ್ಲಿ ಇಡೀ ಈ ಒಂದು ಕಾರ್ಯಕ್ರಮ ಏನಿದೆ ತರಾತುರಿ, ಪೊಲೀಸರು ಮುಖ್ಯಮಂತ್ರಿಗಳೇ ಹೇಳಿದ್ರು, ರಾತ್ರಿ ಎಲ್ಲ ಪಾಪ ಎಣಗಾಡಿ ಬಂದಿದ್ದಾರೆ ಅಂತ ಹೇಳಿದ್ರು. ಎಣಗಾಡಿ ಬಂದಂಥ ಪೊಲೀಸವ್ರನ್ನ ಮತ್ತೆ ಇಲ್ಲಿಗೆ ಡೆಪ್ಯೂಟ್ ಮಾಡಿದ್ರಲ್ಲ, ಅದು ಯಾವ ಕಾರಣಕ್ಕೋಸ್ಕರ ಮಾಡಿದ್ರಿ? ಅಷ್ಟು ಕಾಮನ್ ಸೆನ್ಸ್ ಸರ್ಕಾರಕ್ಕೆ ಇರ್ಬೇಕಾಯ್ತಲ್ಲ. This is a negligence negligence of the government. ಕಾನೂನು ಉಲ್ಲಂಘನೆ, ಪರ್ಮಿಷನ್ ಕೊಟ್ಟಿಲ್ಲ ಪೊಲೀಸ್ ಇಲಾಖೆಯವರು. ನೀವು ಆಗಲ್ಲ ಅಂತ ಹೇಳಿದ್ದಾರೆ, ನೀವು ಮಾಡಿದ್ದೀರಾ. ಇಲ್ಲಿ ಒಂದು ರೀತಿ ಪ್ರಚಾರದ ಅಪಾಪಿಪಿ, ಪ್ರಚಾರ ತಗೊಬೇಕು ಅನ್ನೋದು ಬಿಟ್ಟರೆ ಏನಿಲ್ಲ. ಕರ್ತವ್ಯ ಲೋಪ, ಬೇಜವಾಬ್ದಾರಿತನ, ಗುಪ್ತಚರದ ವೈಫಲ್ಯ ಅಂತ ಕೇಳಕ್ಕಿಲ್ಲ ಬಿಡಿ. ಅದೇನೋ ಸಸ್ಪೆಂಡು ಅವ್ರು ಕಳಿಸಿದ್ದೀರಿ ಅಂದ್ರೆ ಅದಕ್ಕೆ ಏನಾನ ಮಾಡ್ಕೊಳ್ಳಿ. ಇಲ್ಲಿ ನನಗೆ ಹೇಳೋ ಅಂಥದ್ದು, ಈ ಕಾರ್ಯಕ್ರಮ ಮಾಡಿದವರು ಸರ್ಕಾರ, not a police department. It's not a police department. ಈ ಕಾರ್ಯಕ್ರಮ ಮಾಡಿದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲ, ಪೊಲೀಸ್ಗೂ ಇದಕ್ಕೇನು ಸಂಬಂಧ ಇಲ್ಲ. ಸರ್ಕಾರ ಇನ್ವೈಟ್ ಮಾಡಿದ್ದು ಸರ್ಕಾರ, ಅದರಲ್ಲಿ ಹೇಳಿದ್ದಾರೆ, ಇನ್ವೈಟ್ ಮಾಡಿದ್ದು ಸರ್ಕಾರ, ಕರೆದಿದ್ದು ಕ ಸರ್ಕಾರ, ಆರ್ ಸಿ ಬಿ ಅವರು ಕರೆದಿ ನಮ್ಮನ್ನ ಪ್ಲೇಯರ್ಸ್ ಇಲ್ಲಿ ಕರ್ಕಂಬ ಅಂತ ಹೇಳಿದ್ದು ಸರ್ಕಾರ ಅಂತಾನೆ ಅವರ ಅಫಿಡವಿಟ್ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅದನ್ನು ಬೇಕಾದ್ರೆ ಓದ್ತೀನಿ, ಅದನ್ನು ಬೇಕಾದ್ರೆ ಓದ್ತೀನಿ, ನಾನು ಓದಲ್ಲ, ಯಾಕೆ ಇನ್ನು ಜಾಸ್ತಿ ಹೇಳಿದ್ರೆ ಬೇ ಬೇಜಾರು ಮಾಡ್ಕೊಂತೀರ. ಅದನ್ನು ಹಂಗೆ ಹಾಕಿದ್ದಾರೆ, ಹೇಳ್ಬೇಕು, ಅದನ್ನು ಅದರಲ್ಲಿ ಹಾಕಿದ್ದಾರೆ ನೋಡಿ. We do not ask for victory celebration, government ask asked us. ಅವರ ಅಫಿಡವಿಟ್ ಅಲ್ಲಿ ಹೈಕೋರ್ಟ್. ನಾನು ಹೇಳ್ದನಲ್ಲ ಸರ್, ಅದನ್ನೇ ಹೇಳ್ತಾ ಇದ್ದೀನಲ್ಲ. ಹಾ, ಹಾಕಿದಾರಲ್ಲ, ನೀವು ಅದಕ್ಕೇನು ಹಾಕಿದ್ದೀರಾ ಈಗ? ನೀವು ಕೌಂಟರ್ ಅಫಿಡವಿಟ್ ಏನು ಹಾಕಿದ್ರೆ ಹೇಳಿ, ಅದನ್ನ ನಾನು ಹೇಳ್ಬೇಕಲ್ಲ. ಹಾ ಹೇಳಿ, ಅದನ್ನ ನಾ ಅವ್ರ ಕೌಂಟ್ರ್ ಮಾಡಿದ್ದೀನಿ ಅಂತ ಹೇಳಿ, ಹಿಂಗೆ ಕೌಂಟ್ರ್ ಮಾಡಿದ್ದೀನಿ ಅದನ್ನ ಹೇಳಲೇ ಇಲ್ಲ ನೀವು.